ಈಗ ಮೇಕೆ
ಮೇಲೆ.
ಯಾರೋ ಅಲ್ಲೇ ಅವರಲ್ಲ. ಇವ್ರು ದುಡ್ಡು ತಗೊಂಡಿರ್ತಾರ.
ನಮಸ್ಕಾರ. ನಮ್ಮ ಕೆರೆಗೆ ನೀರು ಬರ್ತಾ ಇಲ್ಲ, ನೋಡಿದ್ವಿ ಅಲ್ಲಿ. ಅವು ಎಷ್ಟು ಸೂಪರ್ ಆಗೈತೆ ನೋಡಿ. ವಾ, ಒಂದೇ ಮೋಟ್ರಲ್ಲೇನು ಸ್ವಲ್ಪ ಬರ್ತದೆ ನೀರು.
ಎರಡು ಎತ್ತಿಲ್ವಾ? ಎರಡು ಎತ್ತಿಕ್ಕಿಲ್ವಾ?
ಅಣ್ಣ, ಇದು ದೊಡ್ಡ ಪೈಪು ನೀರು ಬರ್ತಾ ಇರೋದು. ಇದು ಆ ಕಡೆ ಐತಲ್ಲ, ಅದು ನೊದಳಕ್ಕೆ ಹೋಗೋದು. ಆ ಕಡೆ ಎಲ್ಲ ಅಷ್ಟು ಬಿಳ್ಕೆರೆ ಕೆರೆ. ಅದೇ ಅವಾಗ ದೇವ್ ಕೆರೆ, ಗೌರಿ ಕೆರೆ,
ಇದ್ಯಾವ್ದು ಮೇಲ್ಗಡೆ ಪೈಪು? ಮೇಲ್ಗಡೆ ಪೈಪು
ಅದು ಇದಕ್ಕೆ ರತ್ನಳ್ಳಿ ಕೆರೆ.
ರಟ್ನಳ್ಳಿ ಕೆರೆ, ಬ್ಲ್ಯಾಕ್ ಕಲರು.
ರಟ್ನಳ್ಳಿ ಕೆರೆ.
ಊರ ಹತ್ರ ಕೆರೆ ಇಲ್ವಾ ಸ್ಕೂಲ್ ಹತ್ರ, ಅಲ್ಲಿಗೆ
ಹಾಂ ಹಾಂ ಹಾಂ, ನೀರು ತುಂಬಿಸಿದ್ದೀರಾ ಅದು ಫುಲ್ಲು? ಅದೇ ಎಲ್ಗೋಯ್ತದೆ ಅದು?
ಗೌರಿ ಕೆರೆ.
ಗೌರಿ ಕೆರೆ.
ಅದು ಗೌರಿ ಕೆರೆಯಾ? ಇದು ಈಗ ಹಳ್ಳ ಇಲ್ಲಿಗೆ
ಇದು ಚೆನ್ನಿಕೆರೆ, ಕಬ್ಬನ್ ಕೆರೆ ಎಲ್ಲ
ಮತ್ತೆ ಅಲ್ಲಿಗೆ ಜಾಸ್ತಿ ಹೋಯ್ತು ಹಂಗಂದ್ರೆ ನೀರು.
ಇದು ಇಲ್ಲಪ್ಪ. ರಾತ್ರಿ ಯಾರೋ ಅವೆರಡನ್ನೂ ಬಂದ್ ಮಾಡಿಬಿಟ್ಟು ಈ ಗೌರಿ ಕೆರೆಗೆ ತಿರುಗಿಸ್ಬಿಟ್ಟಿದ್ರು.
ರಾತ್ರಿ ಅವ್ರಿಗೆ ಹತ್ರ ಗೇಟ್ ವಾಲ್ ಆಯ್ತಾ?
ಹಾಂ, ಇದ್ರಾವು ಟ್ರಾಕ್ಟ್ರವು ಸ್ವಾಮಿ ಇರ್ತಾವಲ್ಲ, ಒಳಗೆ ಇಳಿತಾರೆ, ಆದ್ಮೇಲೆ ಒಳಗಡೆ ಇಳಿತಾರೆ.
ಅವ್ರ ಹತ್ರನೂ? ಓಹೋ, ಹಾಂ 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 ಹಾಂ
ಅದಕ್ಕೆ ಜಾಲರಿ ಹಾಕ್ಸಿ ಅಂತ ಹೇಳ್ದೆ, ಹಾಕಿಸ್ತೀವಿ ಅಂದವರು.
ಹಾಂ,
ಮೇಲ್ ಯಾರು ಇಳಿದಂಗೆ ಜಾಲರಿ ಹಾಕ್ಬಿಟ್ರೆ ಅದನ್ನು ಹಾಕಿಸ್ತೀವಿ ಅಂದರು.
ಒಳ್ಳೇದು ಒಳ್ಳೇದು. ಹಾಂ,
ಈಗ ಎರಡನ್ನೂ ಕ್ಲೋಸ್ ಮಾಡವ್ರೆ, ಅವೆರಡನ್ನೂ ಕ್ಲೋಸ್ ಮಾಡಿ ಇದೊಂದು ಓಪನ್ ಮಾಡವ್ರೆ.
ಹ್ಞೂ ಹ್ಞೂ.
ನಾನು ಊರ ಹತ್ರ ಬರಬೇಕಾದ್ರೆ ನೀರು ಸಖತ್ ನೀರು ಹೋಯ್ತದೆ.
ಅದಕ್ಕೆ ನಮ್ಮ ಕೆರೆಗೆ ನೀರು ಬರ್ತಾ ಇಲ್ಲ.
ಹಾಂ ಹಾಂ, ಎರಡನ್ನೂ ಲಾಕ್ ಮಾಡಿಬಿಟ್ಟಿದ್ರು.
ಸರಿ ಮತ್ತೆ
ಚೆನ್ನಿಕೆರೆಗೂ ಇಲ್ಲ, ನೊದೆಳಕ್ಕೂ ಇಲ್ಲ.
ಹಿಂಗಾದ್ರೆ ನಮ್ಮ ಕೆರೆ ಯಾವ ಈ ವರ್ಷ ಆದ್ರೂ ತುಂಬಿಕಿಲ್ಲ. ಅವರು ಅವ್ರ ಕೆರೆಗೂ ನೀರು ಬಿಟ್ಕಲಿ, ನಮ್ಮ ಕೆರೆಗೂ ನೀರು ಬಿಡ್ಬೇಕಲ್ವಾ?
ಹಾಂ ಹಾಂ,
ತಪ್ಪು ತಾನೇ ಅದು. ಯಾರ ಹೊಟ್ಟೆ ಮೇಲೆ ಹೊಡಿಬಾರ್ದು.
ಕಡಿಮೆ ಬರ್ತದಲ್ಲ ನಾಗರ ನೀರಿಗೆ ಅದು.
ನಮ್ಮ ಕೆರೆ ನೀರು ಎಳ್ಕತಾ ಇಲ್ಲ ನೋಡಿ ಅಲ್ಲಿ.
ಅದಕ್ಕೆ ಯಾವುದೋ ಅದು ಡೈರೆಕ್ಟು ಕಾಣಿಸಿಕ್ಕಿಲ್ಲ.
ಅದು ಅದು
ಅದು ಡೈರೆಕ್ಟ್ ಅಲ್ವಾ ನೀರು ಹೋಗೋದು, ಸುಳಿ ಕಾಣಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಇವೆರಡ್ರಲ್ಲಿ ಸುಳಿ ಕಾಣಿಸ್ತದೆ, ನೀರು ತಿರಿಕ ಬರ್ತದಲ್ಲ ಅದಕ್ಕೆ.
ಹಾಂ ಹ್ಞೂ.
ಹಾಂ ಹಾಂ
ಅದಕ್ಕೊಂಚೂರು ಹೋಯ್ತಲ್ಲ.
ಹಾಂ ಹಾಂ, ಇಲ್ಲ ಲಾಕ್ ಮಾಡಿಬಿಟ್ಟೆ.
ಗೊಮ್ಟ್ಕೆರೆ.
ಮತ್ತೆ ಅವೆರಡು ಕ್ಲೋಸ್ ಮಾಡಿ ಇದನ್ನು ಓಪನ್ ಮಾಡೋಣ ಬಂದು ಕೇಳಲಿ ಅಂತ ಅಂದ್ಬಿಟ್ಟು ಲಾಕ್ ಮಾಡಿಬಿಟ್ಟೆ.
ಹಾಂ, ತಪ್ಪು, ಆ ಥರ ಮಾಡ್ಬಾರ್ದು ಅವರು ಆ ಥರ.
ಇನ್ನೊಂದ್ಸಿ ಓಪನ್ ಮಾಡಿ ಯಜಮಾನ್ರೆ, ಓಪನ್ ಮಾಡಿದೆ ಇನ್ನೊಂದ್ಸಿ.
ಏ ಹಾಂ, ಅದು ಅದೇ ಅರ್ಧ ಅದೇ.
ನಮ್ಮ ಕೆರೆ ನೀರು ಓಪನ್ ಮಾಡಿ ಸ್ವಲ್ಪ ಅಲ್ಲೂ ತುಂಬಲಿ. ಅಲ್ಲಿ ಹೋಗಿ ನೋಡ್ಕೊಬಂದ ಒಂದು ಚೂರು ಬರ್ತಾ ಇದೆ ಚೌರ್ಗೆಗೆ ಹತ್ರ.
ಇಲ್ಲೋಗಿ ನೋಡ್ಕೊಬನ್ನಿ, ಗೊತ್ತಾಯ್ತದ ಬೇಕಾದ್ರೆ.
ನಾನು ಇವಾಗ ರಟ್ನಳ್ಳಿ ಹತ್ರ ನೋಡ್ಕೊ ಬಂದಲ್ಲ. ಇದು ನಂದು ಆಯುಧ.
ಯಜಮಾನ್ರೆ ಓಪನ್ ಮಾಡ್ರಿ ಅಲ್ಲ.
ಬೋರ್ವೆಲ್ಲಲ್ಲಿ ನೀರು ಬರ್ತಾ ಇಲ್ಲ. 10 ಲಕ್ಷ ಸಾಲ ಆಗ್ಬಿಟ್ಟೈತೆ. ಎಲ್ಲ ರೈತರಿಗೂ ಕಷ್ಟ, ಸಾಲ ತೀರ್ಸೋದು ಹೆಂಗೆ?
ಎರಡು ಮೋಟ್ರ್ ಆನ್ ಮಾಡಿದ್ಲ
ನೆನ್ನೆ ಎರಡು ಮೋಟ್ರ್ ಆನ್ ಮಾಡಿದ್ವಿ, ಇವತ್ತೇನೋ ಒಂದು.
ಒಂದು ಸ್ವಲ್ಪ ಬರ್ತಾ ಇದೆ ಅಪ್ಪ ನೀರು.
ಕುಮಾರಣ್ಣ ಕೇಳಿ, ಎರಡು ಮೋಟ್ರ್ ಏನಕ್ಕೆ ಆನ್ ಮಾಡಿಲ್ಲ?
ಹಾಂ ಹಾಂ,
ಮಾಡ್ತೀನಿ ಮಾಡ್ತೀನಿ, ತಿರ್ಗಿಸಿ.
ಅದಕ್ಕೆ ನೀರು ಚೆಕ್ ಮಾಡೋದು.
ಇವಾಗ ನಮ್ಮ ನೊದಳಕ್ಕೆ ನೀರು ಬರ್ತದೆ.
ಓಪನ್ ಅದು.
ಹ್ಞೂ
ಈಗ
ಹಾಂ, ಈಗ ಎಳಿತಾ ಇದೆ, ಈಗ ಎಳಿತಾ ಇದೆ ನೋಡಿ.
ನೋಡು.
ಎರಡು ಮೋಟ್ರ್ ಆನ್ ಮಾಡಿದ್ದು
ಹಾಂ,
ಇವತ್ತು ಒಂದೇ ಮೋಟ್ರು
ನೀರು ಆದರೂ ಸ್ವಲ್ಪನೇ ಬರ್ತಾ ಇರೋದು.
ಚೂರು ಓಪನ್ ಮಾಡಿದೀನಿ ಕಣ್ರೆ.
ಹಾಂ, ಈಗ ಎಳ್ಕತಾ ಇದೆ.
ನೋಡಿ ಎಳಿತಾ ಇದೆ.
ಈಗ ಹೇಳಿದ್ದ ಈಗ.
ಇಲ್ಲ ಇಲ್ಲ ಅಂತಂದ್ರೆ ಅದಕ್ಕೊಂದು ತೊತ್ತು ಕುತ್ಕೊಂಡಿಕ್ಕಿಲ್ಲ. ಇದು ಫುಲ್ ಓಪನ್ ಮಾಡ್ಬಿಟ್ಟು ಒಂದು ಮೋಟ್ರ್ ಆದ್ರೆ ಅವು ಯಾವಕ್ಕೂ ಒಂದು ಹನಿ ಕುತ್ಕೊಳ್ಳಿ, ಯಾಕೆ ಇವು ಕೆಳಗಡೆ ಇರೋದು ಅವಕ್ಕೆಲ್ಲ ಡೌನ್.
ಹಾಂ, ಹ್ಞೂ,
ಡಬ್ಬದ ಕೆರೆ ಇದು ಬರೀ ವಸ್ತಿ ವಸ್ತಿಗೆ ತುಂಬ್ಕತ್ತದ.
ನೀವು ಬರೀ ಚೆನ್ನಿಕೆರೆಗೆ ಬಿಟ್ರೆ ನಮ್ಮ ಕೆರೆ ಏನು ಮಾಡೋದು?
ಆ ಕಡೆಗೆ ಹೋಯ್ತದಲ್ಲ.
ಏನು ಮಾಡಿ ಗೊತ್ತಾ, 2 ದಿನ ಚೆನ್ನಿಕೆರೆಗೆ ಬಿಡಿ, 2 ದಿನ ನೊದಳಕ್ಕೆ ಬಿಡಿ, ಇನ್ನೆರಡು ದಿನ ಈ ಕಡೆ ಬೆಡ್ತೂರು ಕೆರೆಗೆ ಬಿಡಿ. ಒಂದಿನ ಮೋಟ್ರ್
ಹಂಗಾರೆ ಯಾವ
ಹಾಂ ಅಮ್ಮ,
ಎಷ್ಟು,
ತುಂಬಿಕಿಲ್ಲ, ಹಂಗಾರೆ ಯಾವ ಉಂಡೆ ಮೇಲೆ ಹೋಯ್ತಾ ಇರ್ಬೇಕು.
ಹಾಂ ಹಂಗ ಬರೀ ಭೂಮಿ ಕುಡಿ ಕಟ್ಕಲ್ಲ,
ಒಂದಿನ ಮೋಟ್ರ್ ಎಷ್ಟಲ್ಲಿ ಇರಲಿ.
ಭೂಮಿ ಕುಡಿ ಕಟ್ಕಲ್ಲ.
ಹಂಗಾಯ್ಕಲ್ಲ, ಉಂಡೆ ಮೇಲೆ ನೀರು ಹೋಗ್ಬೇಕು.
ಹಾಂ ಹಾಂ ಹಾಂ
ಒಂದಿಲ್ಲ ಲಾಕಾಯ್ತು ಅಂದ್ರೆ ಇನ್ನೂ ಒಪ್ಪತ್ತಾಗಬೇಕಾಯ್ತು ತುಂಬಿಕೆ,
ಹಾಂ
ಹಾಂ,
ಸುಮಾರು ಟೈಮ್ ಬೇಕಾಯ್ತು ತುಂಬಿಕೆ.
ಹಾಂ,
ಆದರೂ ನಾನು ಇಷ್ಟು ನಂಗೆ ಗೊತ್ತಿತ್ತೇ ಇಲ್ಲ. ನನ್ಗೆ ನೆನ್ನೆ ಗೊತ್ತಾಯ್ತು, ನಮ್ಮ ಅಪ್ಪ ತೋರಿಸ್ತಿದ್ನ. ಇಲ್ಲ, ನಾನು ಅವಾಗಲೇ ನಾನು ಬರೋನೆ. ನೋಡಿ Prasanna ಎಷ್ಟಿರೋದು.
ಅರ್ಧಕ್ಕೆ ಜಾಸ್ತಿ ಆಯ್ತಾ.
ನೋಡಿ ಇದು
ಇರಲಿ ಇರಲಿ. ಹಾಂ, ಅದು ಓಪನು. Prasanna ಹೆಲ್ಪ್ ಮಾಡ್ತಾವ್ರೆ.
ಫುಲ್ ಓಪನ್ ಮಾಡ್ಬಿಟ್ರೆ ಇದಕ್ಕೆ ಬಿಟ್ಕೊಡಿಕಲ್ಲ.
ತಡ್ರಿ ನೋಡದ,
ಎಷ್ಟು ಕಾಣಿಸ್ತಾನೆ ಇಲ್ಲ.
ಇನ್ನು ಎರಡು ಮೋಟ್ರ್ ಆದ್ರೆ.
ಫೋನ್ ಮಾಡ್ತೀನಿ ರೀ, ಆನ್ ಮಾಡಿಸ್ತೀನಿ ಇವಾಗ.
ಕೇಳು ನೋಡದ ಅವ್ರಿಗೆ.
ಮಾಡ್ತೀನಿ ಮಾಡ್ತೀನಿ. ಒಂದು ಮೋಟ್ರ್ ಆನ್ ಮಾಡ್ಕೊಂಡು ಹೊಳೆ ನೀರೆಲ್ಲ ತಮಿಳ್ನಾಡಿಗೆ ಹೋಯ್ತಾ ಇದೆ, ಅಲ್ಲಿಂದ ಸಮುದ್ರಕ್ಕೆ ಹೋಯ್ತದೆ, ವೇಸ್ಟ್ ಆಯ್ತದೆ.
ಬರ್ತಾರದ ಕಡಿಮೆ ಕರ್ನಾಟಕದ ನೀರು. ಇಷ್ಟು ನೀರು ಬಂದ್ರೆ ಯಾವ ಕೆರೆ ಯಾಕೆ ತುಂಬವಪ್ಪ ಅವು?
ಸರ್ಕಾರದ ದುಡ್ಡೆಲ್ಲ ಏನಾಯ್ತು ಅದು ಗೊತ್ತಿಲ್ಲ ಅಲ್ವಾ?
ಗೃಹಲಕ್ಷ್ಮಿಗೆ ಹೋಯ್ತಾ ಇಲ್ವಾ?
ಗೃಹಲಕ್ಷ್ಮಿ ಬಸ್ಸು ಅವೆಲ್ಲ ಪ್ರಯೋಜನ ಇಲ್ಲ. ಗೃಹಲಕ್ಷ್ಮಿಗೆ ಇನ್ನೆರಡು ಕೊಡಲಿ, ಬಸ್ ಲಾಸು, ಆಟೋದವ್ರ ಜೀವನ ತೊಂದರೆ.
ಕರೆಂಟು ಲಾಸಿ.
ಹ್ಞೂ.
ಇಲ್ಲಿ ಮಣ್ಣು ಬರ್ತದಲ್ಲ, ಇಲ್ಲಿ ಮಣ್ಣು ಹೆಂಗ್ ಬಂದದು ಹೊಳೆಲಿ?
ಅದು ಎಳ್ಕತ್ತದಲ್ಲ ಫುಟ್ಬಾಲು.
ಸುಮಾರು ಲೀಕೆ ಎಲ್ಲ ತಾವ್ ಲೀಕೇಜ್ ಅದ ಕಣ ನಾಗರಾಜ.
ಹ್ಞೂ. ಬನ್ನಿ, ನಮ್ಮ ಕೆರೆಗೆ ಎಷ್ಟು ನೀರು ಹೆಂಗೆ ಹೋಗ್ತಾ ಇದೆ ಅಂತ ತೋರಿಸ್ತೀನಿ. ಇಲ್ಲಿ ಹೋಗ್ಬೇಕು. ನಾನೇ ಮಾಡಿಸಿದ್ದು ಹೊಸದು. ನಾನು ನಿನ್ನೆ ಆ ಕಡೆ ಹೋದರೆ ವಾಪಸ್ ಆಫ್ ಮಾಡಿಬಿಟ್ಟವರೆಲ್ಲ ನಮ್ಮ ಕೆರೆಗೆ ನೀರನ್ನ. ಬೇರೆಯವ್ರು ಬಂದು ಆಫ್ ಮಾಡ್ತಾರೋ, ಹೊಟ್ಟೆ ಕಿಚ್ಚಿಗೆ ಇವರೇ ಆಫ್ ಮಾಡ್ತಾರೋ ಯಾರು ಗೊತ್ತು.
ಎರಡು ಮೋಟ್ರು ಯೂಸ್ ಮಾಡ್ತಾರೆ.
ನಾನು ಬರ್ತೀನಿ ಇವತ್ತು ಸಂಜೆ, ಬಿಡಲ್ಲ, ಯಾರನ್ನ ಕರ್ಕೊ ಬರ್ತೀನಿ.
ಇಷ್ಟು ನೀರು ಅಂದ್ರೆ ಕಡಿಮೆ ಅದು.
ಇಲ್ಲಿ ಪೈಪ್ ಒಡೆದೋಗ್ಬಿಟ್ಟೈತೆ ಒಂಚೂರು. ಅದು ಇಲ್ಲಿ ಬಂದ್ರೂ ಇವ್ರು ತುಂಬ್ಕೊಂಡು ಆಮೇಲೆ ಬರ್ತದೆ ನಮ್ಮ ಕೆರೆಗೆ.
ತುಂಬ್ಕಲೆ
ನೋಡಿ, ಇಲ್ಲೊಂಚೂರು ಲೀಕ್ ಆಯ್ತಾ ಇದೆ. ಇದು ಇಲ್ಲಿ ಆಯ್ಕೊಂಡು ಆಮೇಲೆ ಬರ್ತದೆ. ಒಂದು ಸ್ವಲ್ಪನೇ ಹಣ ಹೋಯ್ತಾ ಇರೋದು, 1-2% ಇಲ್ಲ.
ಅವರೇ ಕಟ್ ಮಾಡ್ರಪ್ಪ ನಡಿ.
ನಿನ್ನೆ ನಾನು ಬಂದ್ಬಿಟ್ಟು ಇಲ್ಲೆಲ್ಲ ನೋಡಿದೆ.
ಪೈಪ.
ಬನ್ನಿ ತೋರಿಸ್ತೀನಿ. ಸರ್ಕಾರದವ್ರು ಖರ್ಚು ಮಾಡೋರೆ ಎಲ್ಲರೂ ರೈತರಿಗೂ ಅನುಕೂಲ ಆಗಲಿ ಅಂತ. ಯಾಕೋ ಬೇಜವಾಬ್ದಾರಿತನ ನೀರು ಬಿಡೋಕ್ಕೆ. ಅಷ್ಟು ದಪ್ಪ ಪೈಪ್ಗೆ ಒಂದು ಮೋಟ್ರ್ ಆನ್ ಮಾಡೋರಲ್ಲ. ಯಾವ ನೀರು ಬಂದದಪ್ಪ? ಗಾಳಿ ಬೇರೆ.
ಈಗ ನೀವು ಅಲ್ಲಿ ನೋಡಿದ್ರಲ್ಲ ಅದಕ್ಕೆ.
ಹಾಂ, ಇಟ್ಕೊಳ್ಳಿ ಫೋನು, ಹಿಂಗೆ ಇಟ್ಕೊಳ್ಳಿ. ನಾನೇ ಮಾಡಿಸ್ತಿದ್ದೆ.
ಹಾ.
ಗೊತ್ತಾಗ್ಬಿಟ್ಟೆ.
ಬೇರೆ ಜಾಗ
ಈಗ ಎಳಿತಾ ಐತೆ ನೋಡು.
ಹೋಗ್ಬಿಟ್ಟು ರೈಟ್ ಇಲ್ಲಿ ನೋಡಿ.
ಯಾರು ಕ್ಲೀನ್ ಮಾಡ್ಸೋರಲ್ಲ? ನಾವು ನೋಡಿದ್ವಲ್ಲ, ಇದೆ ಅಲ್ಲಿ ಹಳ್ಳ ಇದು
ಯಾವುದು? ಹ್ಞೂ, ಇದು ಹಿಂಗೆ ತುಂಬ್ಕೊಂಡು ಆಮೇಲೆ ಹಳ್ಳಕ್ಕೆ ಹೋಗೋದು.
ನಾವು ನೋಡಿದ್ವಲ್ಲ ಅಲ್ಲಿ, ಅದೇ ಹಳ್ಳಕ್ಕೆ ಅದು ಬರೋದು.
ಆಮೇಲೆ ಫಸ್ಟು ರಟ್ನಳ್ಳಿ ಕೆರೆ ತುಂಬ್ಕೊಬಿಟ್ಟು ಆಮೇಲೆ ನಮ್ಮ ಕೆರೆ ತುಂಬಿ ಆಮೇಲೆ ನಿಮ್ಮ ಕೆರೆ ತುಂಬಿ.
ಸಾಕು, ಇಷ್ಟು ಹೋದ್ರು ಬೆಳ ಕಂಟಿನ್ಯೂಸ್ ಆಗಿ
ಫೋಟೋ ತೆಗೀರಿ,
ವೀಡಿಯೋನೇ ಆಯ್ತದಲ್ಲ,
ಆಫ್ ಮಾಡ್ಬಿಡಿ.
ಸಾಕಾ?
ಹ್ಞೂ
ಇನ್ನು ಸುಮಾರು ನೀರು ತುಂಬ ಕರ್ನಾಟಕ
ಹ್ಞೂ
ಯಾವ ಮಾಯ್ದು ತುಂಬಿಕೊಂಡ್ರೆ ಇಷ್ಟೊಂದು ನೀರ?
ಇದು ಅದೇ ಅಲ್ಲಿ ವೇಸ್ಟೇಜ್ ಹೊಡೆದೋಗ್ಬಿಟ್ಟಿತ್ತಲ್ಲ, ಅದರಿಂದ ತುಂಬಿರೋದು.
ಹಾಂ,
ಇದು ತುಂಬ್ಕೊಂಡು ನೆಕ್ಸ್ಟ್ ಅದೇ ಹಳ್ಳಕೊಂಡು ಹರಿತದೆ.
ಅಯ್ಯೋ ತುಂಬಿ
<laughs> ಇಲ್ಲಷ್ಟೇ ಅಲ್ಲಿ ವಾಟ ಐತಲ್ಲ, ಇನ್ನು 5 ಅಡಿ ತುಂಬಿದ್ರೆ ಮುಗೀತು, ಬಂದ್ಬಿಡ್ತದೆ ಅತ್ತಾಗಿ. ಅಲ್ಲಿ ಕಾಣಿಸ್ತೈತಲ್ಲ, ಬನ್ನಿ
ಏನಂಬರ ಫಾಲ್ಸ್ ಇದ್ದಂಗದ ಇತ್ತು.
ಬನ್ನಿ. ಫಾಲ್ಸ್ ಥರನೇ ಐತೆ ಅಲ್ವಾ?
ಫಾಲ್ಸ್ ತರ ಫಾಲ್ಸ್ ಇಲ್ಲ, ಮರ ನೋಡ್ರ ಆಲದ ಮರ.
ಚೆನ್ನಾಗೈತೆ ನೋಡೋಕ್ಕೆ.
ಇವ್ರ ಮಾಡ್ರಕ ತಡಿ ಅದಕ್ಕೆ ಮತ್ತೆ ತುಂಬಿರೋದು ಇಷ್ಟೊಂದು.
ಇಲ್ಲಿಂದ ಹೋಯ್ತದೆ.
ಹಾ.
ಡೀಸೆಲ್ ಮೋಟ್ರ್ ಹಾಕ ಹೊಡಿಕೆ ಹಿಂಗೆ ಮಾಡ್ಕೊಂಡಿರೋದು.
ಹ್ಞೂ.
ಒಳ್ಳೆ ಐಡಿಯಾ ಕಣ ಮರೆ ಅದು, ಅಲ್ವಾ?
ಹ್ಞೂ.
ಇದೆಲ್ಲ ನೋಡಿ ಕಣ ಮರೆ ಬಂದು.
ನೋಡ್ಬೇಕು ಅಣ್ಣ.
ಸೂಪರ್ ಆಗದೆ ಇಂಥ ಪ್ಲೇಸ್ಗಳು ನೋಡ ಮರ್ಯ.
ಬನ್ನಿ. ಗೊಮ್ಮಟಗಿರಿ ಹತ್ರ. ಇಲ್ಲ, ನಮ್ಮ ಕೆರೆಗೆ ನೀರು ಬಿಟ್ಟಿರ್ಲಿಲ್ಲ, ಆಫ್ ಮಾಡ್ಬಿಟ್ಟಿದ್ರು. ನಾವು ಬಂದ್ಮೇಲೆ ಬಿಟ್ರು, ಇವಾಗ ಬಿಡಿಸ್ದೋ.